ಏನಂತಂದ್ರೆ ನಾವು ರಾಷ್ಟ್ರ ಧ್ವಜ ಅಥವಾ ಕನ್ನಡ ಧ್ವಜ ಇವೆರಡರಲ್ಲಿ ಒಂದನ್ನು ತಮ್ಮದಲ್ಲಿ ನಾವು ಆಯುಷ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಧ್ವಜಾರೋಹಣ ಮಾಡ್ತೀವಿ ಆ ಥರ ಮುಚ್ಚಳಿಕೆನು ಬರ್ಕೊಟ್ಟು ಯಾವುದೇ ಧರ್ಮದ ಫ್ಲಾಗ್ ಅಲ್ಲಿ ಆ ಕಂಬದಲ್ಲಿ ಹಾಕಲ್ಲ ಅಂತ ಹೇಳಿದ್ದಾರೆ ಅವರೇ ವೈಲೇಟ್ ಮಾಡಿ ಭಗವಾನ್ ಧ್ವಜ ಹಾಕಿದ್ದಾರೆ ಇದು ಅವರೇ ಬರ್ಕೊಟ್ಟಂತ ಮುಚ್ಚಳಿಕೆಗೆ ವಿರುದ್ಧ ಅಲ್ವಾ ಇದ್ರ ಪರವಾಗಿ ಕುಮಾರಸ್ವಾಮಿ ಮುಖ್ಯಮಂತ್ರಿ ಮಾಜಿ ಮುಖ್ಯಮಂತ್ರಿ ಆಗಿದ್ದವರು ಅವರು ಪ್ರತಿಭಟನೆ ಮಾಡಕ್ಕೆ ಹೋಗ್ತಾರೆ ಅಂತಂದ್ರೆ ಇದು ಪ್ರಚೋದನೆ ಮಾಡಲಿಕ್ಕೋಸ್ಕರ ಚುನಾವಣೆ ಇರೋದ್ರಿಂದ ಚುನಾವಣೆಯಲ್ಲಿ ರಾಜಕೀಯ ಲಾಭ ಪಡ್ಕೊಳ್ಳಿಕ್ಕೋಸ್ಕರವಾಗಿ ಮಾಡ್ತಾ ಇರ್ತಕ್ಕಂಥ ಒಂದು ಕುತಂತ್ರ ರಾಜಕೀಯ ಕುತಂತ್ರ ಇದು ಇದರಲ್ಲಿ ಯಾವುದೇ ಸರ್ಕಾರದ ವೈಫಲ್ಯ ಇಲ್ಲ ಪೊಲೀಸ್ನವ್ರಿಗೆ ಹೊಡೆದ್ರು ಏನು ಮಾಡ್ತಾರೆ ಲಾಠಿ ಚಾರ್ಜ್ ಗೊತ್ತಿಲ್ಲ ನನಗೆ ಪೊಲೀಸ್ನವ್ರಿಗೆ ಹೊಡೆದ್ರು ಅಂತ ಇದೆ ನನಗೆಲ್ಲ ಇನ್ಫಾರ್ಮೇಷನ್ ಅಂತ

ಇವತ್ತಿನವ್ರಿಗೆ ಸುಮ್ಮನೆ ಅಲಿಗೇಷನ್ ಮಾಡಬೇಕು ಮಾಡ್ತಾರೆ ಈಗ ಕುಮಾರಸ್ವಾಮಿನೇ ಕುಮಾರಸ್ವಾಮಿ ಅವರೇ ವಕ್ತಾರರಾಗ್ಬಿಟ್ಟವ್ರೆ ವಕ್ತಾರರಾಗ್ಬಿಟ್ಟವ್ರೆಪ್ಪ ಅಲಯನ್ಸ್ ಮಾಡ್ಕೊಂಡಿದ್ದೀವಿ ಅಂತೇಳಿ ಬಿಜೆಪಿನ ಹಾಡಿ ಹೋಗಲಿ ತಕ್ಕಂಥದ್ದು ಆ ಹೆಸರು ಮುಂದಗಡೆ ಸೆಕ್ಯುಲರ್ ಅಂತ ಬೇರೆ ಇಟ್ಕೊಂಡವ್ರು ಸೆಕ್ಯುಲರ್ ಅಂದ್ರೆ ಏನು ಬಿ ಜೆ ಪಿ ಜೋರ ಜೊತೆ ಸೇರ್ಕೊಂಡ್ರೆ ಏನಂತ ಮಾಡೋದು ಏನಂತ ಕರಿಬೇಕು ಅವರಿಗೆ ಸರ್ ಇದ್ರ ಜೊತೆ ಹೇಳಿದ್ರೆ ಹೆಸ್ರನ್ನ ರಾಮ ಇದ್ರೆ ಸರ್ ನಡವಳಿಕೆ ಮುಖ್ಯ ಅಂತೇಳಿ ಕುಮಾರ ಸ್ವಾಮಿ ಹೇಳಿರ್ತ ಹೇಳಿರಂತ ಸರ್ ನಿನ್ನೆ ಮೊದಲು ಕುಮಾರ್ ಸ್ವಾಮಿ ನಡವಳಿಕೆ ಕುರಿತೇಳಿ ಆಮೇಲೆ ಬೇರೆ ಹೇಳಿ ಸರ್ ನಿನ್ನೆ ಆಯಿಂದ ಕುಮಾರಸ್ವಾಮಿ ಅವರು ಮೊದಲು ನಡವಳಿಕೆ

ಲೋಕಸಭೆ ಚುನಾವಣೆ ಆಸುಪಾಸದಲ್ಲಿ ಸರ್ಕಾರ ಬಿದ್ದೋಗುತ್ತೆ ಅಂತೇಳಿ ಸಿಟಿ ರವರು ವಾಗ್ದಾಳಿ ಮಾಡಿರಲ್ಲ ಸರ್ ಹೀಗೆ ಮುಂದುವರೆದ್ರೆ ಲೋಕಸಭೆ ಚುನಾವಣೆ ಆಸುಪಾಸದಲ್ಲಿ ಸರ್ಕಾರ ನಾವು ನೂರ ಮೂವತ್ತಾರು ಎಷ್ಟು ಇದ್ದೀವಿ ನಮಗೆ ಓಟ್ ಬಂದಿದ್ದೀವಿ ನಲವತ್ತ್ ಎಷ್ಟು ಪರ್ಸೆಂಟ್ ಅವ್ರಿಗೆಷ್ಟು